ಆಧ್ಯಾತ್ಮಿಕ ವಿಚಾರ. ಧರ್ಮ ಅಂದರೆ ಕೇವಲ ಜಪ ತಪ ಪೂಜೆ ಪುನಸ್ಕಾರಗಳು ಅಲ್ಲ. ನಾವು ಬಹಳ ಕಡೆ ಧರ್ಮದ ಬಗ್ಗೆ ಮಾತನಾಡುತ್ತಾ ಇರುತ್ತೇವೆ. ನಿಜವಾಗಿ ಧರ್ಮ ಅಂದರೆ ಯಾವುದು ಎಂದು ನಾವು ತಿಳಿದುಕೊಳ್ಳಬೇಕು. ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಧರ್ಮದ ದಶಲಕ್ಷಣಗಳನ್ನು ಹೇಳಿದ್ದಾರೆ. ಶಮ, ದಮ, ಶಪ, ಶುಚಿತ್ವ, ಸರಳತೆ, ಸ್ಥೈರ್ಯ, ಮನೋನಿಗ್ರಹ, ಇಂದ್ರಿಯ ನಿಗ್ರಹ, ಆಸ್ತೇಯ, ಪರೋಪಕಾರ, ಹೀಗೆ ಹೀಗೆ 10 ಲಕ್ಷಣಗಳನ್ನು ಹೇಳಿದ್ದಾರೆ. ಇವು ಧಾರ್ಮಿಕ ವ್ಯಕ್ತಿಯಲ್ಲಿ ಇರಬೇಕಾದ 10 ಲಕ್ಷಣಗಳು. ಈ 10 ಲಕ್ಷಣಗಳಲ್ಲಿ ಎಲ್ಲೂ ಪೂಜೆ ಪುನಸ್ಕಾರ, ದೇವತಾರಾಧನೆ, ತೀರ್ಥಯಾತ್ರೆ, ಉಪವಾಸ, ಮಡಿಗಳ ಬಗ್ಗೆ ಉಲ್ಲೇಖ ಇಲ್ಲ. ಹಾಗೂ ಆ 10 ಲಕ್ಷಣಗಳಿಗೆ ಪೂಜೆ ಪುನಸ್ಕಾರಗಳಿಗೆ ಸಂಬಂಧ ಕೂಡ ಇಲ್ಲ. ಹಾಗಾದರೆ ಈ ಪೂಜೆ ಪುನಸ್ಕಾರಗಳು ತಪ್ಪು, ಮಾಡಬೇಡಿ ಎಂದು ಅರ್ಥವಲ್ಲ. ಆ 10 ಲಕ್ಷಣಗಳನ್ನು ಸಾಧಿಸಲು ಮನುಷ್ಯ ಮೂರ್ತಿಗಳಲ್ಲಿ ಭಗವಂತನನ್ನು ಆರಾಧಿಸುತ್ತಾ, ಶರೀರ ಮನಸ್ಸಿಗೆ ಕ್ರಮಶಿಕ್ಷಣ ಕೊಡುತ್ತಾ, ಮೆಟ್ಟಿಲು ಮೆಟ್ಟಿಲಾಗಿ ತನ್ನ ಜೀವನದ ಧರ್ಮದ ದಶಲಕ್ಷಣಗಳನ್ನು ಸಾಧಿಸಬೇಕು. ರೂಢಿ ಜನರು ಧರ್ಮ ಎಂದ ತಕ್ಷಣ ದೇವರ ಪೂಜೆ ಮಾಡುವುದು, ಮಡಿ, ಆಚಾರ, ಪಾರಾಯಣಗಳನ್ನೇ ಧರ್ಮ ಎಂದು ತಿಳಿದುಕೊಂಡು ಜೀವನ ಪರ್ಯಂತ ಅದನ್ನೇ ಮಾಡುತ್ತಿರುತ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಗುಣಗಳ ಕಡೆ ಇವರ ಲಕ್ಷ್ಯವೇ ಇರುವುದಿಲ್ಲ. ಇವರನ್ನು ರೂಢಿಗಳು ಎನ್ನುತ್ತಾರೆ. ಮನುಷ್ಯ ತನ್ನ ಕರ್ತವ್ಯ ಪಾಲನೆ ಮಾಡುವುದು ಧರ್ಮ. ಅದಕ್ಕಾಗಿ ರಾಜಧರ್ಮ ಅಂದರೆ ರಾಜ ಮಾಡಬೇಕಾದ ಕರ್ತವ್ಯ, ಮನುಷ್ಯ ಧರ್ಮ ಮನುಷ್ಯನಲ್ಲಿ ಇರಬೇಕಾದ ಗುಣ ಮತ್ತು ಕರ್ತವ್ಯ, ವಿದ್ಯಾರ್ಥಿ ಧರ್ಮ ವಿದ್ಯಾರ್ಥಿಯ ಕರ್ತವ್ಯ, ಪತಿ ಧರ್ಮ, ಪತ್ನಿ ಧರ್ಮ, ಹೀಗೆ ಪ್ರತಿ ವ್ಯಕ್ತಿಗೆ ತಾನು ಯಾವ ಸ್ಥಾನದಲ್ಲಿದ್ದಾನೋ ಆ ತನ್ನ ಕರ್ತವ್ಯವನ್ನು ತಪ್ಪದೇ ಮಾಡುವುದೇ ಧರ್ಮ ಎಂದು ಹೇಳಲಾಗುತ್ತದೆ. ಉದ್ಯೋಗಿ ಆಫೀಸುಗಳಲ್ಲಿ ತನ್ನ ಉದ್ಯೋಗ ಧರ್ಮ ಮಾಡಬೇಕು. ಕಾಯಕವೇ ಕೈಲಾಸ ಎಂದಿದ್ದಾರೆ ನಮ್ಮ ಸಂತರು. ಆ ಧರ್ಮವನ್ನು ಮಾಡದೆ ಯಥೇಚ್ಛ ಲಂಚ ತಿನ್ನುತ್ತಾ ಮನೆಗೆ ಬಂದು ದೇವರ ಪೂಜೆ ಜಪ ಮಾಡಿ ತೀರ್ಥಯಾತ್ರೆ ಮಾಡಿದರೆ ಭಗವಂತ ಇಂತಹವರ ಪೂಜೆ ಒಪ್ಪುವುದಿಲ್ಲ. ರಾಜಕಾರಣಿ ತನ್ನ ರಾಜಧರ್ಮ ಮಾಡದೆ ಕಳ್ಳತನದಿಂದ ಯಥೇಚ್ಛ ದುಡ್ಡು ಮಾಡಿ ಸ್ವಿಸ್ ಬ್ಯಾಂಕಿನಲ್ಲಿ 7 ತಲೆಮಾರು ತಿನ್ನುವಷ್ಟು ದುಡ್ಡು ಜಮಾ ಮಾಡುತ್ತಾನೆ. ತಿರುಪತಿ ತಿಮ್ಮಪ್ಪನಿಗೆ ವಜ್ರದ ಕಿರೀಟ ಮಾಡಿಸುತ್ತಾನೆ. ಪ್ರತಿನಿತ್ಯ ತಪ್ಪದೇ ಪೂಜೆ, ಯಜ್ಞ, ಹೋಮ ಮಾಡುತ್ತಾನೆ. ಇವುಗಳನ್ನು ದೇವರು ಒಪ್ಪುವುದಿಲ್ಲ. ಹೀಗೆ ಶಿಕ್ಷಕ, ವೈದ್ಯ, ಪುರೋಹಿತ, ವ್ಯಾಪಾರಸ್ಥ, ಇನ್ನಿತರ ಉದ್ಯೋಗಸ್ಥ, ಚುನಾವಣೆಯಲ್ಲಿ ವೋಟರ್ ಇವರೆಲ್ಲ ತಮ್ಮ ಕರ್ತವ್ಯ ಧರ್ಮಪಾಲನೆ ಮಾಡದೆ, ತಮ್ಮ ಪ್ರಾಮಾಣಿಕ ಕಾಯಕ ಮಾಡದೆ, ತಾವು ಧಾರ್ಮಿಕರೆಂದು ತೋರಿಸಲು ಪೂಜೆ ಪುನಸ್ಕಾರ ಮಾಡಿ ಆಚಾರ, ಹೋಮ, ಜಪ ಎಲ್ಲ ಮಾಡಿದರೆ ಭಗವಂತ ಇವುಗಳಿಗೆ ಮೆಚ್ಚುವುದಿಲ್ಲ. ಸಾಧಾರಣವಾಗಿ ಕೆಲ ಜನರು ತಾವು ಮಾಡಬೇಕಾದ ಕರ್ತವ್ಯವನ್ನು ತಪ್ಪಿಸಿಕೊಂಡು ಉಳಿದ ರೂಢಿ, ಪೂಜಾ, ಪೂಜಾ, ಜಪ, ಪಾರಾಯಣ, ಮಡಿ, ಆಚಾರ ಪಾಠಗಳಲ್ಲಿ ಉಳಿದು ಬಿಡುತ್ತಾರೆ. ಸಮಯ ಬಂದಾಗ ಕರ್ತವ್ಯವನ್ನು ತಪ್ಪಿಸಿಕೊಳ್ಳುತ್ತಾರೆ. ಇದು ಮಹಾಪಾಪ. ಮನುಷ್ಯನಾದ ನಮಗೆ ಮಾನವೀಯತೆ, ಮನುಷ್ಯ ಧರ್ಮ, ಪ್ರಾಮಾಣಿಕತೆ, ಬೇರೆಯವರ ಸಂಪತ್ತನ್ನು ಅಪೇಕ್ಷೆ ಮಾಡದಿರುವುದು, ಇತರರಿಗೆ ಸಹಾಯ ಮಾಡುವುದು. ಸಹಾಯ ಎಂದ ತಕ್ಷಣ ಧನ ಸಹಾಯ ಅಲ್ಲ, ಕನಿಷ್ಠ ಪಕ್ಷ ತಮ್ಮವರು ಮನೆಯಲ್ಲಿರುವ ವಯಸ್ಸಾದ ತಂದೆ ತಾಯಿ ಅನಾರೋಗ್ಯದಿಂದ ಆಸ್ಪತ್ರೆಗಳಲ್ಲಿ ಕಷ್ಟದಲ್ಲಿ ಇದ್ದಾಗ ನಮ್ಮ ಬಂಧು ಬಳಗ ಮಿತ್ರರಿಗೆ ಸ್ವಲ್ಪ ಸಮಯ ಕೊಟ್ಟು ಅವರ ಜೊತೆ ಕಳೆಯುವುದು, ಕನಿಷ್ಠ ಫೋನ್ ಆದರೂ ಮಾಡುವುದು, ಅವರ ಹತ್ತಿರ ಕುಳಿತು ನಾಲ್ಕು ಸಾಂತ್ವನದ ಮಾತನಾಡುವುದು ಕೂಡ ಒಂದು ದೊಡ್ಡ ಸಹಾಯ. ಅದೂ ಕೂಡ ನಮ್ಮ ಕರ್ತವ್ಯ ಹಾಗೂ ಧರ್ಮವೇ ಎಂದು ಹೇಳಬಹುದು. ಇದನ್ನೇ DVಜಿಯವರು ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಗಳಿಸಿ ವೈಶ್ಯನಾಗು, ಏನಾದರೂ ಆಗು, ಮೊದಲು ಮಾನವನಾಗು ಎಂದು ಹೇಳಿದ್ದು. ಇಂದು ಜನರು ಬಹಳ ಬೀಜಿಯಾಗಿದ್ದಾರೆ. ಇವರ ಬೀಜಿಯಲ್ಲಿ ಹಣ ಗಳಿಸುವುದು, ತಮ್ಮ ಹೆಂಡರು ಮಕ್ಕಳು ಮಾತ್ರ ತಮ್ಮವರೆಂದುಕೊಳ್ಳುವುದು, 24 ಗಂಟೆ ಸ್ವಾರ್ಥ ಚಿಂತನೆಯಲ್ಲಿ ಹಣ ಗಳಿಕೆಗಾಗಿ ತಿರುಗಾಡುತ್ತಾ ಇರುವುದು, ಆರಾಮವಾಗಿ ಮನೆಯಲ್ಲಿ ಕುಳಿತು TV ನೋಡುತ್ತಾ ಇರುವುದು. ತಮ್ಮವರು ಯಾರು ಸತ್ತರೂ, ಆಸ್ಪತ್ರೆಯಲ್ಲಿ ಬಿದ್ದರೂ, ಆಕ್ಸಿಡೆಂಟ್ ಆದರೂ ಇಂತಹವರ ಮನಸ್ಸಿನ ಮೇಲೆ ಏನೂ ಪ್ರಭಾವ ಆಗುವುದಿಲ್ಲ. ಕಲ್ಲಿನ ಥರ ಕಠೋರ ಹೃದಯದವರಾಗಿ ತಯಾರಾಗುತ್ತಿದ್ದಾರೆ ಜನ. ಕೆಲವರು ವಿಪರೀತ ಹಣ ಗಳಿಸಿ ಹಣದ ಮದ ತಲೆಗೇರಿ ಈ ರೀತಿ ವರ್ತನೆ ಮಾಡುತ್ತಾರೆ. ಇದೇ ಚಿಂತಾಜನಕ ವಿಷಯ. ದುರ್ಭಾಗ್ಯವೆಂದರೆ ಇಂತಹವರೆಲ್ಲ ದೇವರ ಪೂಜೆ, ಮಡಿ, ಆಚಾರ, ಗುರುಗಳ ಪ್ರವಚನ ಕೇಳುವವರೇ ಪಾರಾಯಣ ಮಾಡುವುದು ಹೆಚ್ಚಾಗುತ್ತಿದೆ. ಇಂತಹ ಬಹಳ ಜನ ಇದ್ದಾರೆ, ಎಲ್ಲರೂ ಎಂದು ಹೇಳುತ್ತಿಲ್ಲ. ಇಂದಿನ ದಿನಗಳಲ್ಲಿ ನಮ್ಮ ನಿಮ್ಮ ಬಂಧು ಬಳಗ ಸಮಾಜದಲ್ಲಿ ಇಂಥವರೇ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಾರೆ. ಇಂಗ್ಲೆಂಡ್ನಲ್ಲಿ ಸರ್ ಥಾಮಸ್ ಎಂಬ ದೊಡ್ಡ ಮ್ಯಾಥಮೆಟಿಷಿಯನ್, ಗಣಿತ ತಜ್ಞರು ಆಗಿ ಹೋದರು. ಒಮ್ಮೆ ಅವರು ಮಕ್ಕಳಿಗೆ ಶಾಲೆಯಲ್ಲಿ ಪಾಠ ಹೇಳುವಾಗ ಇನ್ನೇನು ಬೆಲ್ಲಾಯಿತು, ಕ್ಲಾಸ್ ಮುಗಿಯಿತು. ಅವರು ಹೊರಡುವಾಗ ಶಾಲೆಯ ಬೋರ್ಡ್ ಮೇಲೆ 1 + 1 = 200 ಎಂದು ಬರೆದಿತ್ತು. ಬೋರ್ಡ್ ಮೇಲೆ ಬರೆದು ಕ್ಲಾಸಿನಿಂದ ಹೋಗಿಬಿಟ್ಟರು. 1 + 1 = 200. ಇದು ಮಕ್ಕಳಿಗೆ ಅರ್ಥವಾಗಲಿಲ್ಲ. ಸರ್ ಥಾಮಸ್ ಬರೆದಿದ್ದಾರೆ ಎಂದರೆ ಏನೋ ಮಹತ್ವ, ಗೂಢಾರ್ಥ ಇರಬಹುದು ಎಂದು ಮಾರನೇ ದಿನ ವಿದ್ಯಾರ್ಥಿಗಳು, ಸರ್, ಈ 1 + 1 200 ಹೇಗೆ ಎಂದು ಕೇಳಿದರು. ಆವಾಗ ಸರ್ ಥಾಮಸ್ ಹೇಳುತ್ತಾರೆ, ಅದೇನೂ ಇಲ್ಲ, ನಾನು ನಿನ್ನೆ ಮಧ್ಯಾಹ್ನ ಭಗವದ್ಗೀತೆ ಓದುತ್ತಿದ್ದೆ, ಏನೋ ವಿಚಾರ ತಲೆಯಲ್ಲಿ ಬಂತು, ಹಾಗೆ ಬರೆದೆ ಎನ್ನುತ್ತಾರೆ. ಇದರ ಅರ್ಥ 1 ಅಂದರೆ ಅರ್ಜುನ, +1 ಎಂದರೆ ಶ್ರೀಕೃಷ್ಣ ಪರಮಾತ್ಮ. ಅರ್ಜುನ ಯುದ್ಧದ ಭೂಮಿಯಲ್ಲಿ ತನ್ನ ಎಲ್ಲ ಶಸ್ತ್ರಗಳನ್ನು ಕೆಳಗಿಟ್ಟು ಗಾಬರಿಯಿಂದ ಮೈ ಬೆವರುತ್ತಾ ತನ್ನ ಎದುರುಗಡೆ ಇದ್ದ ಅಜ್ಜ, ಕಾಕ, ಅಣ್ಣ, ತಮ್ಮ, ಮಾವ ಇವರನ್ನು ನಾನು ಕೊಲ್ಲಲಾರೆ, ಭಿಕ್ಷೆ ಬೇಡಿ ಜೀವನ ಮಾಡಿದರೂ ಪರವಾಗಿಲ್ಲ, ಈ ಹಿಂಸೆ ನಾನು ಮಾಡಲಾರೆ ಎಂದು ದುಃಖದಿಂದ ರಥದಲ್ಲಿ ಕುಳಿತು ಬಿಡುತ್ತಾನೆ. ಶ್ರೀಕೃಷ್ಣ ಪರಮಾತ್ಮ ಗಾಬರಿಯಾದ, ಭಯ ಬಿದ್ದ, ಬೆವರಿದ, ದುಃಖದಲ್ಲಿದ್ದ ಅರ್ಜುನನ ಭುಜದ ಮೇಲೆ ಕೈಯಿಟ್ಟು, ಉತ್ತಿಷ್ಠ ಜಾಗ್ರತ ಯುದ್ಧಾಯ ಕೃತ ನಿಶ್ಚಯ, ಏಳು, ನಿನ್ನ ಕರ್ತವ್ಯ ಮಾಡು, ಗಾಬರಿಯಾಗಬೇಡ, ಹೇಡಿಯಂತೆ ಮಾತನಾಡಬೇಡ ಎಂದು ಭಗವದ್ಗೀತೆಯನ್ನು ಹೇಳಿ ಆತನಿಗೆ ಧೈರ್ಯ ತುಂಬುತ್ತಾರೆ. ಆತನ ಕರ್ತವ್ಯವನ್ನು ತಿಳಿಸಿಕೊಡುತ್ತಾರೆ. ಸತ್ಯ ಯಾವುದು ಮತ್ತು ಅಸತ್ಯ ಯಾವುದು ಎಂಬ ವಿಷಯವೆಲ್ಲ ತಿಳಿದ ಅರ್ಜುನ ಪುನಃ ಯುದ್ಧಕ್ಕೆ ಸಿದ್ಧನಾಗಿ ಎದ್ದು ನಿಂತಾಗ ಅರ್ಜುನನಿಗೆ 200 ಆನೆಯ ಬಲ ಬಂದಿತ್ತಂತೆ. ಇದೇ 1 + 1 200. ಥಾಮಸ್ ಹೇಳುತ್ತಾನೆ, ಇದರ ಗೂಢ ಅರ್ಥ ಏನೆಂದರೆ, ನಾವು ಕೂಡ ಯಾರಾದರೂ ನಮ್ಮ ಮಿತ್ರರು, ನಮ್ಮ ಬಂಧು ಬಳಗದವರು, ನಮ್ಮ ಸಮಾಜದವರು ದುಃಖ, ಕಷ್ಟ, ಸಮಸ್ಯೆ, ಆಸ್ಪತ್ರೆಗಳಲ್ಲಿ ಇದ್ದಾಗ ಅವರ ಭುಜದ ಮೇಲೆ ಕೈ ಇಟ್ಟು ಅಂಜಬೇಡ, ಎಲ್ಲ ಒಳ್ಳೆಯದೇ ಆಗುತ್ತದೆ, ನಿಮ್ಮ ಜೊತೆ ನಾವಿದ್ದೇವೆ ಎಂದು ಎರಡು ಸಾಂತ್ವನದ ಮಾತು ಹೇಳಿದರೆ ಆ ಕಷ್ಟದಲ್ಲಿದ್ದ ವ್ಯಕ್ತಿಗೆ ಮಾನಸಿಕ ಬಲ ಬರುತ್ತದೆ. ಹೀಗೆ ಮಾಡುವುದೇ ಮನುಷ್ಯನ ಧರ್ಮ ಹಾಗೂ ಕರ್ತವ್ಯ. ಮಕ್ಕಳೇ, ನೀವೆಲ್ಲ ಸಮಾಜದಲ್ಲಿ ಮುಂದೆ ಇದನ್ನೇ ಮಾಡಬೇಕು ಎಂದು ಥಾಮಸ್ ಅವರು ಮಕ್ಕಳಿಗೆ ಹೇಳಿದರಂತೆ. ನೋಡಿ ಎಷ್ಟು ಅರ್ಥಗರ್ಭಿತವಾಗಿದೆ. ಇದನ್ನೇ ನಮ್ಮ 18 ಪುರಾಣಗಳನ್ನು ಬರೆದ ಶ್ರೀ ವೇದವ್ಯಾಸರು ಪರಹಿತಾಯಂ ಪುಣ್ಯ ಪರಪೀಡೆಯ ಪಾಪಂ ಎಂದೇ ಹೇಳಿದ್ದಾರೆ. ಧರ್ಮ ಎಂದರೆ ಇದೇ. ನಮ್ಮ ಕರ್ತವ್ಯ ಪಾಲನೆ, ಪೂಜೆ ಪುನಸ್ಕಾರ, ಮಡಿ, ಜಪ, ಉಪವಾಸಗಳು, ಪಾರಾಯಣಗಳು ನಮ್ಮಲ್ಲಿ ಮಾನವೀಯತೆ, ಕರ್ತವ್ಯ ಪಾಲನೆ ಬೆಳೆಯಲು ಸಹಾಯಕ ಆಚರಣೆಗಳು ಅವೇ ಧರ್ಮವಲ್ಲ. ಇದಾವುದೂ ನಿಮ್ಮಲ್ಲಿ ಇಲ್ಲದೇ ಇದ್ದಲ್ಲಿ, ನೀವು ನಿಮ್ಮ ಕರ್ತವ್ಯ ಪಾಲನೆ ಮಾಡದೇ ಇದ್ದಲ್ಲಿ ನಿಮ್ಮ ಎಲ್ಲ ಪೂಜೆ ಪುನಸ್ಕಾರಗಳು ಮಡಿಪಾರಾಯಣ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ಭಗವಂತ ಅವುಗಳನ್ನು ಸ್ವೀಕಾರ ಮಾಡುವುದಿಲ್ಲ. ಇದು ಪ್ರತಿಯೊಬ್ಬ ಮನುಷ್ಯ ಜ್ಞಾಪಕದಲ್ಲಿರಬೇಕು. ಭಕ್ತಿ ಎಂದ ತಕ್ಷಣ ಬಹಳಷ್ಟು ಜನರಲ್ಲಿ ದೇವರಿಗೆ ಲಕ್ಷ ಬಿಲ್ವಾರ್ಚನೆ, ಕೋಟಿ ಪುಷ್ಪಾರ್ಚನೆ, ನಿರಂತರ ಜಲಾಭಿಷೇಕ, ಭಜನೆ, ಆಡಂಬರದ ಪೂಜೆಗಳು ಇಷ್ಟನ್ನು ಮಾತ್ರ ಭಕ್ತಿ ಎಂದು ತಿಳಿದುಕೊಂಡಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯ 12ನೇ ಅಧ್ಯಾಯದಲ್ಲಿ ಭಕ್ತಿ ಎಂದರೆ ಏನು ಹಾಗೂ ಭಕ್ತ ಹೇಗಿರಬೇಕು ಎಂಬುದನ್ನು ಹೇಳಿದ್ದಾರೆ. ಎಂಥ ಭಕ್ತರು ತನಗೆ ಪ್ರಿಯ ಎಂದು ಹೇಳುತ್ತಾ ಶ್ರೀಕೃಷ್ಣ ಭಕ್ತನ ಲಕ್ಷಣ ಹೇಳಿದ್ದಾರೆ. ನ ಕಾಂಕ್ಷತಿ ನ ಶೋಚತಿ ನ ದ್ವೇಷಿ ಶುಭ ಶುಭ ಪರಿತ್ಯಾಗಿ. ಯಾವುದನ್ನು ಅಪೇಕ್ಷೆ ಮಾಡದೇ ಇರುವುದು, ಯಾವುದರ ಬಗ್ಗೆಯೂ ಯೋಚನೆ ಮಾಡದೇ ಇರುವುದು, ಶುಭ ಅಶುಭಗಳಲ್ಲಿ ಸಮನಾಗಿರುವುದು, ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿ ತೃಪ್ತನಾಗಿರುವುದು, ಇವೆಲ್ಲ ಭಕ್ತಿ ಹಾಗೂ ಭಕ್ತನ ಲಕ್ಷಣಗಳು. ಇದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು. ದಯವೇ ಧರ್ಮದ ಮೂಲವಯ್ಯ ಎಂದೇ ನಮ್ಮ ಮಹಾನ್ ಸಂತ ಬಸವೇಶ್ವರರು ಹೇಳಿದ್ದಾರೆ. ಕೌಶಿಕ ಮುನಿ ತಪಸ್ಸು ಮಾಡುತ್ತಾ ಗಿಡದ ಕೆಳಗೆ ಕೂತಿರುತ್ತಾರೆ. ಕಾಗೆ ಮೇಲಿಂದ ಅವರ ತಲೆಯ ಮೇಲೆ ಹೊಲಸು ಮಾಡುತ್ತದೆ. ಇವರು ಕಣ್ಣೆತ್ತಿ ಮೇಲೆ ನೋಡಿದಾಗ ಕಾಗೆ ಉರಿದು ಕೆಳಗೆ ಬಿದ್ದು ಭಸ್ಮವಾಗುತ್ತದೆ. ಕೌಶಿಕರಿಗೆ ನನಗೆ ತಪಸ್ಸಿನ ಮಹಾಶಕ್ತಿ ಬಂತು ಎಂಬ ಅಹಂಕಾರ ಬರುತ್ತದೆ. ತಕ್ಷಣ ಅಲ್ಲಿಂದ ಎದ್ದು ಪಕ್ಕದ ಗ್ರಾಮದ ಒಂದು ಮನೆಯ ಮುಂದೆ ಹೋಗಿ ಭಿಕ್ಷಾಂದೇಹಿ ಎಂದು ಮೂರು ಸಲ ಕೂಗುತ್ತಾರೆ. ಮನೆಯ ಒಳಗಿನಿಂದ ಉತ್ತರ ಬರದೇ ಇದ್ದಾಗ ನಾಲ್ಕನೇ ಸಲ ಗಟ್ಟಿಯಾಗಿ ಗುಡುಗುತ್ತಾರೆ. ಮನೆಯ ಒಳಗೆ ಅನಾರೋಗ್ಯ ಪತಿಯ ಸೇವೆಯಲ್ಲಿ ತನ್ನ ಕರ್ತವ್ಯ ಪಾಲನೆಯಲ್ಲಿ ನಿರತರಾಗಿದ್ದ ಪತ್ನಿ ಒಳಗಿನಿಂದ ಕೌಶಿಕರಿಗೆ ಹೇಳುತ್ತಾಳೆ, ಸ್ವಲ್ಪ ತಾಳಿ ಋಷಿಗಳೇ, ಅಷ್ಟೇಕೆ ಕೋಪ ಮಾಡಿಕೊಳ್ಳುತ್ತಿದ್ದೀರಿ? ನಾನು ನನ್ನ ಕರ್ತವ್ಯ ಧರ್ಮ ಪಾಲನೆಯಲ್ಲಿದ್ದೇನೆ. ನಿಮ್ಮ ಕೋಪಕ್ಕೆ ಉರಿದು ಬೀಳಲು ನಾನೇನು ಕಾಗೆ ಅಲ್ಲ ಎನ್ನುತ್ತಾಳೆ. ಕೆಲವೇ ಸಮಯದ ಹಿಂದೆ ನದಿ ತಟಕದಲ್ಲಿ ಕಾಗೆ ಉರಿದು ಬಿತ್ತಿದ್ದು ಈಕೆಗೆ ಹೇಗೆ ಗೊತ್ತಾಯಿತು ಎಂಬ ವಿಸ್ಮಯ ಗಾಬರಿ ಕೌಶಿಕರಿಗೆ. ತಾಯಿ, ಈ ವಿಷಯ ನಿನಗೆ ಹೇಗೆ ತಿಳಿಯಿತು ಎಂದು ಕೌಶಿಕರು ಕೇಳುತ್ತಾರೆ. ಆಗ ಗಂಡನ ಸೇವೆ ಕರ್ತವ್ಯ ಧರ್ಮಪಾಲನೆಯಲ್ಲಿದ್ದ ಗೃಹಿಣಿ ಹೇಳುತ್ತಾಳೆ, ನನಗೆ ಇದೆಲ್ಲ ಹೇಳಲು ಸಮಯ ಇಲ್ಲ. ಪಕ್ಕದ ಓಣಿಯಲ್ಲಿ ಒಬ್ಬ ಕಟುಕ ಮಾಂಸ ಮಾರುತ್ತಾ ಇರುತ್ತಾನೆ. ಆತನ ಹತ್ತಿರ ಹೋಗಿ ನಿಮಗೆ ವಿವರವಾಗಿ ಧರ್ಮ ಸೂಕ್ಷ್ಮತೆ ಹೇಳುತ್ತಾನೆ ಎನ್ನುತ್ತಾಳೆ. ತಕ್ಷಣ ಕೌಶಿಕರು ಆ ಮಾಂಸ ಮಾರುವ ಅಂಗಡಿಗೆ ಮುಂದೆ ಹೋಗುತ್ತಾರೆ. ಆ ವ್ಯಾಪಾರಸ್ಥ, ಋಷಿಗಳೇ, ನಿಮಗೆ ಆ ಗೃಹಿಣಿ ಕಳಿಸಿದ್ದಾಳಲ್ಲ, ನಾನು ನಿಮಗೆ ಧರ್ಮ ಸೂಕ್ಷ್ಮತೆ ಹೇಳಬಹುದು. ಆದರೆ ಇದು ನನ್ನ ವ್ಯಾಪಾರದ ಸಮಯ ಹಾಗೂ ನಾನು ಮನೆಗೆ ಹೋಗಿ ನನ್ನ ವಯಸ್ಸು ಆದ ತಾಯಿ ತಂದೆಯ ಊಟ ಉಪಚಾರ ಸೇವೆ ಮಾಡಿಸುವುದೇ ಇದೆ. ನನ್ನ ಇಂದಿನ ಕರ್ತವ್ಯ ಧರ್ಮಪಾಲನೆ ಇನ್ನೂ ಮುಗಿದಿಲ್ಲ. ದಯಮಾಡಿ ಪಕ್ಕದ ಓಣಿಯಲ್ಲಿ ಒಬ್ಬ ವೇಶ್ಯೆ ಇದ್ದಾಳೆ, ಆಕೆಗೆ ಹಗಲಿನಲ್ಲಿ ಏನೂ ಕೆಲಸ ಇರುವುದಿಲ್ಲ. ದಯಮಾಡಿ ತಾವು ಅಲ್ಲಿಗೆ ಹೋಗಿ ಆಕೆ ತಮಗೆ ಧರ್ಮ ಸೂಕ್ಷ್ಮತೆ ಹೇಳಿಕೊಡುತ್ತಾಳೆ ಎನ್ನುತ್ತಾನೆ. ಆಗ ಕೌಶಿಕನು ಆ ವೇಶ್ಯೆ ಮನೆಗೆ ಹೋಗುತ್ತಾರೆ. ಹಾಗೆ ಆಕೆ ಕೌಶಿಕರಿಗೆ ಧರ್ಮ ಸೂಕ್ಷ್ಮತೆಗಳನ್ನೆಲ್ಲ ಹೇಳುತ್ತಾಳೆ. ಆಕೆ ಹೇಳಿದ ಧರ್ಮ ಸೂಕ್ಷ್ಮತೆಗಳ ಸಾರಾಂಶ ಇಷ್ಟೇ: ಮನುಷ್ಯ ತನ್ನ ಕರ್ತವ್ಯ ಪಾಲನೆ ಮಾಡುತ್ತಾ ಇರುವುದೇ ಧರ್ಮ. ನನ್ನ ಕರ್ತವ್ಯ ಈ ಸಂದರ್ಭದಲ್ಲಿ ಈ ಸಮಯದಲ್ಲಿ ಏನು ಎಂದು ನಿರ್ಣಯಿಸಲು ಧರ್ಮ ಸೂಕ್ಷ್ಮತೆ ನಿಮಗೆ ತಿಳಿದಿರಬೇಕು. ಮನುಷ್ಯ ಆ ಧರ್ಮ ಬುದ್ಧಿ ಹೊಂದಿರಬೇಕು ಎಂದು ವೇಶ್ಯೆ ಕೌಶಿಕರಿಗೆ ಹೇಳುತ್ತಾಳೆ. ನೋಡಿ, ಪ್ರತಿ ಮನುಷ್ಯನಿಗೆ ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಮುಂದೆ ನಮ್ಮ ಕರ್ತವ್ಯ ಏನು, ಈಗ ನಾನೇನು ಮಾಡಬೇಕು ಎಂಬ ಪ್ರಶ್ನಾರ್ಥಕ ಚಿಹ್ನೆಯಾಗಿ ನಮ್ಮ ಕಣ್ಣೆದುರು ಬರುತ್ತಲೇ ಇರುತ್ತವೆ. ಆಗ ನಾವೇನು ಮಾಡಬೇಕು, ನಮ್ಮ ಕರ್ತವ್ಯ ಈ ಸಮಯಕ್ಕೆ ಯಾವುದು, ನಮ್ಮ ವಿವೇಕದಿಂದ ತಿಳಿದು ನಾವು ನಮ್ಮ ಕರ್ತವ್ಯ ನಿರ್ಣಯಿಸಿ ಅದನ್ನು ತಪ್ಪದೇ ಮಾಡಿದಲ್ಲಿ ಇದೇ ಧರ್ಮ. ದೇವರ ಪೂಜೆ, ಜಪ, ತಪ, ಹೋಮ, ತೀರ್ಥಯಾತ್ರೆ, ಉಪವಾಸ, ಪಾರಾಯಣ, ಚಾತುರ್ಮಾಸ ಎಲ್ಲದಕ್ಕೆ ಸಮಾನ ನಮ್ಮ ಕರ್ತವ್ಯ.
ಮಾಡದೇ ಇದ್ದಲ್ಲಿ, ಸಮಯ ಬಂದಾಗ ನಾವು ಮಾಡಬೇಕಾದ ಕರ್ತವ್ಯದಿಂದ ತಪ್ಪಿಸಿಕೊಂಡಲ್ಲಿ ಮೇಲಿನವು ಯಾವ ಪೂಜೆ ಪುನಸ್ಕಾರಗಳು ಮಾಡಿದರೂ ದೇವರು ಸ್ವೀಕಾರ ಮಾಡುವುದಿಲ್ಲ. ಇಂದಿನ ದಿನಗಳಲ್ಲಿ ಬಂಧು ಬಳಗದಲ್ಲಿ, ಮಿತ್ರರಲ್ಲಿ ವಿಪರೀತ ದುರಭಿಮಾನ, ಹಣದ ಅಹಂಕಾರ, ಕೋಪ, ವೈಮನಸ್ಸು, ತಾವು ಮಾಡಿದ್ದೆಲ್ಲ ಸರಿ, ಇನ್ನೊಬ್ಬರು ಮಾಡಿದ್ದು ಎಲ್ಲ ತಪ್ಪು ಎಂಬುವ ಭಾವನೆ ಎದ್ದು ಕಾಣುತ್ತಿದೆ. ಇದೆಲ್ಲವನ್ನೂ ಕಡಿಮೆ ಮಾಡಿಕೊಳ್ಳಬೇಕು. ನಾವು ಮಾನವರಾಗಿ ಬದುಕಬೇಕು. ನಮಗೂ ಅವರಿಗೆ ಬಂದಂತಹ ಕಷ್ಟದ ಸಮಯ ತಪ್ಪದೇ ಬರುತ್ತದೆ. ಕಾಲಚಕ್ರ ಯಾರನ್ನೂ ಬಿಟ್ಟಿಲ್ಲ. ಇದು ನಾವೆಲ್ಲ ಜ್ಞಾಪಕದಲ್ಲಿರಬೇಕು. ಬನ್ನಿ, ನಾವು ಸರಳ ಸಹಜ ಜೀವಿಗಳಾಗಿ, ಪರೋಪಕಾರಿಯಾಗಿ, ಎಲ್ಲರೂ ಜೊತೆ ನಗುನಗುತ್ತಾ ನಾಲ್ಕು ಒಳ್ಳೆ ಮಾತನಾಡುತ್ತಾ ಮನುಷ್ಯರಾಗಿ ಬಾಳೋಣ. ನಮ್ಮ ಮಕ್ಕಳಿಗೂ ಇಂತಹ ಒಳ್ಳೆಯ ಗುಣಗಳನ್ನು ಕಲಿಸೋಣ. ಚಿಕ್ಕಂದಿನಲ್ಲಿ ತಾಯಂದಿರು ಮಗುವಿಗೆ ಬೆಳಗ್ಗೆ ಸ್ಕೂಲಿಗೆ ಟಿಫಿನ್ ಡಬ್ಬ ಕೊಟ್ಟು ಕಳಿಸುವಾಗ ನಿಮ್ಮ ಮಗು ತಿನ್ನುವ ಎರಡು ಇಡ್ಲಿ ಜೊತೆ ಇನ್ನೊಂದು ಇಡ್ಲಿ ಹೆಚ್ಚು ಇಡಿ. ಒಟ್ಟು ಮೂರು ಇಡ್ಲಿ ಡಬ್ಬಿಯಲ್ಲಿ ಇಟ್ಟು ಕಳಿಸಿ. ಹಾಗೂ ಮಗುವಿಗೆ ಹೇಳಿ, ಮಗು, ಶಾಲೆಯಲ್ಲಿ ಯಾರಾದರೂ ನಿನ್ನ ಸಹ ವಿದ್ಯಾರ್ಥಿಗಳು ಟಿಫಿನ್ ತರದೇ ಇದ್ದಲ್ಲಿ ಈ ಒಂದು ಇಡ್ಲಿ ಅವರಿಗೆ ಕೊಡು ಎಂದು ಹೇಳಿ. ನೋಡಿ, ನಿಮ್ಮ ಮಗುವಿನಲ್ಲಿ ಎಷ್ಟು ಬದಲಾವಣೆ ಬರುತ್ತದೆ. ಮುಂದೆ ನಿಮ್ಮ ಆ ಮಗು ಮಾನವನಾಗುತ್ತಾನೆ. ಮಕ್ಕಳಿಗೆ ಪೂಜೆಗಿಂತ ಚಿಕ್ಕ ಚಿಕ್ಕ ಮಾನವೀಯ ಗುಣಗಳನ್ನು ಅವರಲ್ಲಿ ಬೆಳೆಸಬೇಕು. ಅವನನ್ನು ಕೇವಲ ಧಾರ್ಮಿಕ ವ್ಯಕ್ತಿಯನ್ನಾಗಿ ಮಾಡುವದಕ್ಕಿಂತ ಮನುಷ್ಯನಾಗಿ ಮಾಡುವುದೇ ಶ್ರೇಷ್ಠ ಕೆಲಸ. ಇದೇ ಜೀವನ.
ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.